ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಶ್ರೀಮತಿ ತೇಜಸ್ವಿನಿ ರಮೇಶ್ ಗೌಡ ರವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳ ಕುರಿತು ವಿವಿಧ ಇಲಾಖೆಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸಿದರು. ಗ್ರಾಮ ಸಭೆಯು ಯಶಸ್ವಿಗೊಂಡಿತು.
ಇವತ್ತು ಏನು 23-24ನೇ ಸಾಲಿನ ಈ ಒಂದು ಗ್ರಾಮ ಸಭೆಗೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಸದಸ್ಯರುಗಳು, ಉಪಾಧ್ಯಕ್ಷರು ಹಾಗೂ ಮುಖ್ಯೋಪಾಧ್ಯಾಯರು, ನಮ್ಮ ಎಲ್ಲ ಗ್ರಾಮದ ಗ್ರಾಮಸ್ಥರಿಗೆ ಸ್ವಾಗತ. ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಬಂದು ಮಾತಾಡಿದ್ರು, ತುಂಬಾ ಚರ್ಚೆಗಳಾಯಿತು. Thank you sir. ವ್ಯವಸಾಯದ ಬಗ್ಗೆ ತುಂಬಾ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡಿದ್ವಿ. ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ಸ್ ಬೇಕಿತ್ತು, ನೀವು ಚರ್ಚೆ ಮಾಡಿದ್ರಿ, thank you. ಕೃಷಿ ಬಗ್ಗೆ ಕೂಡ ಚರ್ಚೆ ಮಾಡಿದ್ರು, ಪಾಪ ಅವರು ಲೇಡಿ, ಕೆಲವೊಂದು ವಿಷಯಗಳನ್ನ ಇಲ್ಲಿ ಚರ್ಚೆ ಆಯ್ತು. ಬೇಜಾರು ಮಾಡ್ಕೋಬೇಡಿ, ಯಾಕೆಂತಂದ್ರೆ ಇನ್ಫಾರ್ಮೇಶನ್ಸ್ ಬೇಕೇ ಬೇಕಾಗುತ್ತೆ. ವ್ಯವಸಾಯನ ಎಲ್ಲರೂ ಅವಲಂಬಿಸಲೇಬೇಕಾಗುತ್ತೆ. ಅವ್ರಿಗೊಂದು ಇನ್ಫಾರ್ಮೇಶನ್ಸ್ ಇದ್ರೆ ತುಂಬಾ ಒಳ್ಳೆ ಕೃಷಿಗಳನ್ನ ಬೆಳೆಯೋದಕ್ಕೆ ನೀವು ಸಹಾಯ ಮಾಡ್ದಂಗಾಗುತ್ತೆ. ಯಾಕೆಂದ್ರೆ ಕೆಲವೊಂದ್ಸಲ ಬೇಸಿಗೆಯಿಂದ, ಮಳೆ ಪ್ರಭಾವದಿಂದ ಬೆಳೆಗಳನ್ನ ಕಳ್ಕೊಂಡ್ಬಿಡ್ತಾರೆ. ಅದರಿಂದ ಎಷ್ಟೋ ಲಾಸ್ಗಳಾಗುತ್ತೆ, ಮತ್ತೆ ಬೆಳೆನೇ ಬೆಳಿಬಾರ್ದು ಅನ್ನುವಂಥ ಫೀಲಿಂಗ್ಗಳಿಗೆಲ್ಲ ಹೋಗ್ತಾರೆ. ಅದಕ್ಕೋಸ್ಕರ ವ್ಯವಸಾಯ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಮತ್ತೆ ಅರಣ್ಯ ಬಗ್ಗೆ ಮಾತಾಡಿದ್ರು. ಹೌದು, ಒಂದು ಮರ ಅನ್ನೋದಿದ್ರೆ ತುಂಬಾ ಜನರಿಗೆ ಮತ್ತೆ ತುಂಬಾ ಪ್ರಾಣಿ ಪಕ್ಷಿಗಳಿಗೆ ಅದು ಜಾಗ ಕೊಟ್ಟಿರುತ್ತೆ. ಎಲ್ಲರೂ ಮರ ಅನ್ನೋದು ಬೇಕೇ ಬೇಕು, ಎಲ್ಲರಿಗೂ ಬೇಕು. ಒಂದು ಆಕ್ಸಿಜನ್ ಅನ್ನೋದು ನಮ್ಮ ಜನರೇಷನ್ ಅಷ್ಟೇ ಅಲ್ಲದೆ ಮುಂದಿನ ಜನರೇಷನ್ಗೆ ನಾವು ಕ್ಯಾರಿ ಆನ್ ಮಾಡಬೇಕು ಅಂತ ಅಂದ್ರೆ ಮರಗಳನ್ನ ಉಳಿಸ್ಕೊಳ್ಳೇಬೇಕಾಗುತ್ತೆ. ಪಕ್ಷಿಗಳು ಕೂಡ ಎಷ್ಟೋ ನೆಟ್ವರ್ಕ್ ಸಮಸ್ಯೆಯಿಂದ ನಾವು ಪಕ್ಷಿಗಳನ್ನ ಕಳ್ಕೊತಾ ಇದೀವಿ. ಇವಾಗ 5Gನೇ ಬೇಕು, 6Gನೇ ಬೇಕು ಅಂತ ನಾವು ಹೋಗ್ತಾ ಇದೀವಿ. ಅದರಿಂದ ಪಕ್ಷಿಗಳನ್ನ ನಾವು ಕಳ್ಕೊಂತಾ ಇದೀವಿ. ಮರ ಗಿಡಗಳು ಇರೋದ್ರಿಂದ ಎಷ್ಟೋ ಅವಾಯ್ಡ್ಗಳಾಗ್ತವೆ. ಅದಕ್ಕೋಸ್ಕರ ಮರ ಗಿಡಗಳು ಬೇಕೇ ಬೇಕು. ಆಕ್ಸಿಜನ್ ಕೂಡ ನಾವು ಮುಂದಕ್ಕೆ ಕ್ಯಾರಿ ಆನ್ ಮಾಡಬೇಕು. ಅದನ್ನ ಉಳಿಸ್ಕೊಳ್ಳೋದು ನಮ್ದೇ ಹಕ್ಕು, ಕರ್ತವ್ಯ ಆಗಿರುತ್ತೆ. ಮತ್ತೆ ನಮ್ಮ ಏನು ಜಮೀನ್ಗಳಲ್ಲಿ ಮರಗಳನ್ನ ಹಾಕೋಬೇಕು ಅಂತ ಹೇಳ್ತಾ ಇದಾರೆ. ಮರಗಳನ್ನ ಹಾಕೋಬೇಕು. ಎಷ್ಟೋ ನೂರಾರು ವರ್ಷಗಳ ಕಾಲ ಮರಗಳು ಬದುಕ್ತವೆ. ನಾವು ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ, ಮರಗಳು ಬದುಕ್ತವೆ. ಅದ್ರ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಕೊಟ್ರು. Thank you sir. ಇಲ್ಲಿ ಡಿಸ್ಕಷನ್ ತುಂಬಾ ಚೆನ್ನಾಗಾಯ್ತು. ಮತ್ತೆ ಇವರು ಡಾಕ್ಟರ್ ಬಂದಿದ್ರು, ಅವರು ಕೂಡ ವಿಷಯಗಳನ್ನ ಹೇಳಿದ್ರು. ಇಲ್ಲಿರೋರ್ಗೆಲ್ಲ ಆದಷ್ಟು ವಿಷಯಗಳನ್ನ ತಲುಪಿಸಿರ್ತಾರೆ, ತಲುಪಿರುತ್ತೆ ಅಂತ ನಾನು ಅನ್ಕೊಂತೀನಿ. Thank you. ಮತ್ತೆ ಈ ವರ್ಷದಲ್ಲಿ ನಡೆದಂತಹ ವಾರ್ಡ್ ಸಭೆಗಳು, ಗ್ರಾಮ ಸಭೆಗಳು ತುಂಬಾ ಜನರನ್ನ ನನಗೆ ತಲುಪೋದಕ್ಕೆ ಸಾಧ್ಯ ಆಯ್ತು. Thank you ಎಲ್ಲಾದ್ರೂ. ಎಷ್ಟೋ ಜನರನ್ನ ಮೀಟ್ ಮಾಡಿದೆ ನಾನು, ತುಂಬಾ ಚೆನ್ನಾಗಾಯ್ತು ಈ ಸಲ. Thank you. ಮತ್ತೆ ನೆಕ್ಸ್ಟ್ ಟೈಮ್ ಮತ್ತೆ ಗ್ರಾಮ ಸಭೆ, ವಾರ್ಡ್ ಸಭೆಗಳನ್ನ ಮಾಡಿದಾಗ ಕೂಡ ಇನ್ನ ಹೆಚ್ಚಿನಾಗಿ ಗ್ರಾಮಸ್ಥರನ್ನ ನಾನು ಭೇಟಿ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮಲ್ಲಿರೋ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದನ್ನು ನಾನು ಚರ್ಚೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹೆಚ್ಚಾಗಿ ಯುವಕರು, ಈ ಹಳ್ಳಿಯಲ್ಲಿ ಯುವಕರುಗಳು ಏನಿದ್ದಾರೆ ವಾರ್ಡ್ಗಳಲ್ಲಿ, ಆ ಯುವಕರುಗಳಲ್ಲಿ ತುಂಬಾ ಇನ್ಫಾರ್ಮೇಶನ್ಸ್ಗಳಿರುತ್ತೆ. ಓಕೆ, ನಮ್ಮ ವಾರ್ಡಲ್ಲಿ ಈ ತರ ಆಗ್ತಾ ಇದೆ, ಈ ತರ ಆಗ್ತಾ ಇದೆ, ನಾವು ಯಾರನ್ನಾರು ಮೀಟ್ ಮಾಡ್ಬೇಕು, ಇಲ್ಲಿರೋ ಸಮಸ್ಯೆಗಳನ್ನ ಹೇಳ್ಬೇಕು ಅನ್ನೋದಕ್ಕೆ ಮುಂದೆ ಬರ್ತಾರೆ. ಅವರಿಂದ ಇನ್ಫಾರ್ಮೇಶನ್ ತಗೊಂಡು ಏನಿದೆ, ಏನಿಲ್ಲ, ಏನ್ ಮಾಡ್ಬೇಕು, ಸರ್ವೆಗಳು ಎಷ್ಟೊಂದು ಆಗ್ಬೇಕಾಗಿದೆ. ಎಷ್ಟೋ ಜನರಿಗೆ ಸರ್ವೆಗಳಾಗಿಲ್ಲ, ರೋಡ್ಗಳು, ನಕಾಶೆ ರೋಡ್ಗಳು ಎಷ್ಟೊಂದು, ಮತ್ತೆ ಹಳ್ಳಗಳನ್ನ, ಮತ್ತೆ ಏನು ನಾವು ಕೆರೆಗಳು ನಾವು ತುಂಬಾ ನಾಶ ಮಾಡ್ತಾ ಇದೀವಿ ಕೆರೆ ಮತ್ತೆ ಹಳ್ಳಗಳನ್ನ. ಅದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದನ್ನ ಸಂರಕ್ಷಣೆ ಮಾಡ್ಕೊಳ್ಳೋಕೆ ತುಂಬಾ ಸ್ಕೀಮ್ಗಳನ್ನ ಬಿಟ್ಟು ಸಂರಕ್ಷಣೆ ಮಾಡ್ಕೊಳ್ಳೋಕೆ ಹೇಳ್ತಾ ಇದಾರೆ. ಮುಂದಿನ ಜನರೇಷನ್ನ ನಾವೇ ಉಳಿಸ್ಬೇಕು ಅಂತ ಅಂದ್ರೆ ಇವತ್ತು ನಮ್ ಕೈಯಲ್ಲೇ ಇದೆ. ಎಲ್ಲಾನು ಉಳಿಸ್ಕೊಂಡು ಬೆಳೆಸ್ಕೊಂಡು ಉಳಿಸ್ಬೇಕು. ಈ ಕೆರೆ ಕಟ್ಟೆಗಳು ನಾವೊಂದು ತೊಟ್ಟಿಗಳನ್ನ ಕಟ್ಬೋದು, ಆದ್ರೆ ಕೆರೆಗಳಲ್ಲಿರುವಂತ ಪೋಷಕಾಂಶಗಳು, ಆ ನೀರು, ಒಂದು ಸೊಪ್ಪಿಂದ ಬರುವಂತ ನೀರುಗಳು ಅದು ತುಂಬಾ ಪರಿಶುದ್ಧವಾಗಿರುತ್ತೆ. ಮಳೆ ನೀರನ್ನ ಹಿಡಿದಿರುವಂತ ಸಾಮರ್ಥ್ಯ ಒಂದು ಬೋರ್ವೆಲ್ ಕೂಡ ಬೇಸಿಗೆಗಾಲದಾಗ ಗೊತ್ತಾಗುತ್ತೆ. ಬಟ್ ಕೆರೆ ಹಳ್ಳಗಳಲ್ಲಿ ನೀರುಗಳಿರುತ್ತೆ, ಅದನ್ನ ಪ್ರಾಣಿ ಪಕ್ಷಿಗಳು ಯೂಸ್ ಮಾಡ್ಬೋದು. ನಾವೇನ್ ಮಾಡ್ತಾ ಇದೀವಿ, ಒಂದು ಮೋರಿ ಮಾಡ್ಬಿಡ್ತೀವಿ, ಊರಿಂದ ನೀರು ಗಲೀಜ್ ನೀರು ಆಚೆ ಹೋಗ್ಲಿ ಅಂತ ಹಳ್ಳಕ್ ಬಿಟ್ಬಿಡ್ತೀವಿ, ಕೆರೆಗಳಿಗೆ ಬಿಟ್ಬಿಡ್ತೀವಿ. ಅದನ್ನ ನಾಶ ಮಾಡಕ್ ನೋಡ್ತಾ ಇದೀವಿ. ನೆಕ್ಸ್ಟ್ ಬೋರ್ವೆಲ್ ಇದೆಯಪ್ಪ ಹಿಂಗೆ ಬರುತ್ತೆ ಅಂತ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ. ಡ್ಯಾಮ್ ಕೂಡ ನೀರನ್ನ ಹಿಡಿದಿಟ್ಕೊಳ್ಳೋ ಅಂತ ಚಾನ್ಸಸ್ಗಳಿರೋದಿಲ್ಲ. ನಮ್ಮ ಗ್ರಾಮದಲ್ಲಿ ಹಳ್ಳಿಗಳಲ್ಲಿ ಏನಿದೆಯೋ ಒಂದು ಹಳ್ಳ ಆಗಿರ್ಬೋದು, ಕೆರೆಗಳಾಗಿರ್ಬೋದು, ಅದು ಮಾತ್ರ ನೀರನ್ನ ಹಿಡಿದಿಟ್ಕೊಳ್ಳೋಕ್ ಸಾಧ್ಯ. ನಮ್ಮ ಪ್ರಾಣಿಗಳು ಪಕ್ಷಿಗಳು ಏನಿದೆಯೋ ಆ ನೀರನ್ನ ಕುಡ್ಕೋಬಹುದು, ಬದುಕ್ಬೋದು. ಅದನ್ನ ಬಿಟ್ಟು ನಾವು ತೊಟ್ಟಿಗಳನ್ನ ಎಷ್ಟು ಬೇಕಾದ್ರೂ ಕಟ್ಬೋದು, ನೀರ್ ಮಾತ್ರ ನಾವ್ ಬಿಟ್ಟಾಗ ಇರುತ್ತೆ, ಇಲ್ಲ ಅಂತಂದ್ರೆ ಇರಲ್ಲ. ದಯವಿಟ್ಟು ಎಲ್ಲರೂ ನೀರನ್ನ ಆಗಿರ್ಬೋದು, ಮರಗಳನ್ನ ಆಗಿರ್ಬೋದು, ವ್ಯವಸಾಯಗಳನ್ನ ಆಗಿರ್ಬೋದು. ಇವಾಗ ವ್ಯವಸಾಯಗಳು ಒಂದಿಷ್ಟು ಜಾಗ ಇರುತ್ತೆ, ಒಂದ್ ಅರ್ಧ ಎಕರೆನೋ ಮುಕ್ಕಾಲ್ ಎಕರೆನೋ ಎಷ್ಟೋ ಒಂದಿಷ್ಟು ಜಾಗಗಳಿರುತ್ತೆ. ಬಟ್ ಅವರು ಮಕ್ಳುಗಳನ್ನ ಓದಿಸ್ಬೇಕು ಅಂತನೋ ಕೆಲಸಗಳನ್ನ ಅರಸಿ ಬೆಂಗಳೂರು ಕಡೆಗೋ ಮತ್ತೊಂದ್ ಕಡೆನೋ ಹೋಗಿರ್ತಾರೆ. ಬಟ್ ಇಲ್ಲಿ ಜಮೀನ್ ಇರುತ್ತೆ, ಇಲ್ಲಿ ಒಂದು ಒಳ್ಳೆ ಹೆಸರಿರುತ್ತೆ. ಬಟ್ ಅಲ್ಲಿ ಮಾಡೋ ಕೆಲಸಗಳು ಏನಾಗಿರುತ್ತೆ, ಒಂದು ಸೆಕ್ಯೂರಿಟಿ ಆಗಿರ್ಬೋದು, ಮಕ್ಳುಗಳು ವ್ಯಾನ್ಗಳನ್ನ ಓಡಿಸ್ತಾ ಇರ್ತಾರೆ, ಮತ್ತೊಂದು ಮಗದೊಂದು. ಅದ್ರ ಜೊತೆಗೆ ಇಲ್ಲಿ ಏನಿದೆ ವ್ಯವಸಾಯಗಳು, ಇಲ್ಲಿನ ಉಪಯೋಗಗಳನ್ನ ಪಡ್ಕೊಂಡು ಏನು ವ್ಯವಸಾಯಗಳನ್ನ ಮಾಡ್ಕೊಂಡ್ರೆ ಅದು ಇದು ಎರಡು ಸೇರಿದ್ರೆ ಬೋನಸ್ ಆಗಿ ಟರ್ನ್ ಆಗುತ್ತೆ. ಎರಡನ್ನೂ ಪಡ್ಕೊಳ್ಳಿ. ಮತ್ತೆ ಏನು ಸವಲತ್ತುಗಳು ಸಿಗುತ್ತೋ ದಯವಿಟ್ಟು ಇಲ್ಲಿರೋ ಎಲ್ಲಾ ಅಧಿಕಾರಿಗಳನ್ನ ಭೇಟಿ ಮಾಡಿ, ಡೈರೆಕ್ಟ್ ಭೇಟಿ ಮಾಡಿ. ಅವ್ರ ಇವ್ರ ಇನ್ಫಾರ್ಮೇಶನ್ ಬೇಡ. ಅವ್ರು ಕೆಲವೊಬ್ರಿಗೆ ಬ್ಯಾಡ್ ಆಗಿ ಅವ್ರಿಗೆ ಫೀಲ್ ಆಗಿರುತ್ತೆ, ಇನ್ನೊಬ್ರಿಗೆ ಗುಡ್ ಆಗಿ ಫೀಲ್ ಆಗಿರುತ್ತೆ. ಬ್ಯಾಡ್ ಆಗಿ ಹೇಳೋರೇ ಜಾಸ್ತಿ ಇರ್ತಾರೆ ಹೊರತು ಗುಡ್ ಆಗಿ ಹೇಳೋರು ಕಮ್ಮಿ ಇರ್ತಾರೆ. ನಿಮ್ಮ ಎಕ್ಸ್ಪೀರಿಯನ್ಸ್ ನಿಮಗೆ ಮುಖ್ಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಂದು ಸವಲತ್ತುಗಳನ್ನ ಉಪಯೋಗ ಮಾಡ್ಕೊಳ್ಳಿ. Thank you.
ಅಂತಂದ್ರೆ ಗ್ರಾಮ ಸಭೆಗೆ ಮುಖ್ಯವಾಗಿ ಬರ್ಬೇಕಾದ್ರೆ ಸಾರ್ವಜನಿಕರು ಬರಬೇಕು. ಇದು ಒಂದನೇ ಬಾರಿ ಎರಡನೇ ಬಾರಿ ಮಾಡ್ತಾ ಇರುವಂತ ಗ್ರಾಮ ಸಭೆ. ಬಂದು ತಮ್ಮ ಸಮಸ್ಯೆ ಏನಿದೆ ಅದನ್ನ ಆಲಿಸ್ಕೋಬಹುದು. ಮತ್ತು ಹಾಗೂ ಈ ಗ್ರಾಮ ಸಭೆಗೆ ಬಂದಿರತಕ್ಕಂಥ ನಮ್ಮ ಇಲಾಖೆಯಲ್ಲಿ ಮುಖ್ಯವಾಗಿ ದೊರೆಯುತ್ತಂತ ಸೌಲಭ್ಯಗಳು ಅಂದ್ರೆ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಎಲ್ಲರಿಗೂ ಬರ್ತಿದ್ಯಾ? 2000 ಅಮೌಂಟ್. ಬಿಡಿ, ಎಲ್ಲರಿಗೂ ಬರ್ತದೆ. ಬರ್ಲಿಲ್ಲ ಅಂದಾಗ ಅಷ್ಟೇ ಕೇಳೋದವ್ರು. ಬರ್ಲಿಲ್ಲ ಅಂದಾಗ ಯಾವುದೇ ಒಂದು ಸಭೆ ಸಮಾರಂಭಗಳೆಲ್ಲ ಬೆಳೆದು ಬಂದಾಗ ಏನ್ ಮಾತಾಡಲ್ಲ. ಚಿನ್ನ ಮನೆ ಆಕ್ಚುಲಿ ಅದು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗೆ ಅಂತ ಮಾಡಿದ್ದಾರೆ. ಪ್ರತಿ ಒಂದು ಗ್ರಾಮ ಪಂಚಾಯತಿಲಿ ಯಾರಿಗೆ ಮಾಡತಕ್ಕಂಥ ಅಂದ್ರೆ, ಈಗ ನರೇಗಾ ಕೂಲಿಗೆ ಹೋಗ್ತಕ್ಕಂಥ ಕಾರ್ಮಿಕರಿಗೆ, ಮತ್ತೆ ಬೇರೆ ಕಡೆ ಹೋಗ್ತಕ್ಕಂಥ ಕಾರ್ಮಿಕರಿಗೆ, ಮಕ್ಕಳುಗಳನ್ನ ಆ ಕೂಸಿನ ಮನೇಲಿ ಬಿಟ್ಟು ಹೋಗ್ಲಿ ಅಂತ ಒಂದು ದೃಷ್ಟಿಯಿಂದ ಪ್ರತಿ ಒಂದು ಪಂಚಾಯತಿಯಲ್ಲೂ ಪ್ರಾರಂಭಿಕವಾಗಿ ಪ್ರಾರಂಭ ಮಾಡಿದ್ದಾರೆ. ಅದು ಸಾಮಾನ್ಯವಾಗಿ ಎಲ್ಲ ಮಕ್ಕಳುಗಳಲ್ಲ, ಯಾರು ನರೇಗಾ ಕೆಲಸಕ್ಕೆ ಹೋಗ್ತಾರೆ ಆ ಮಕ್ಕಳುಗಳು ಮಾತ್ರ. ಅದು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ನಿರ್ವಹಣೆ ಆಗ್ತಿರ್ತಕ್ಕಂಥದ್ದು.
ಅದನ್ನ ಓಪನ್ ಮಾಡಿದ್ರೆ ಫುಡ್ಡು ಗಿಡ್ಡು ಎಲ್ಲ ತಂದು ಸ್ಟಾಕ್ ಮಾಡ್ಕೊಂಡಿದ್ರು ಅದಕ್ಕೆ ತಿರ್ಗಾ.
ಅಲ್ಲ, ಇದೆ ನಮ್ಮಲ್ಲಿ ಯಾರನ್ನು ಮಕ್ಕಳನ್ನ ಬಿಡಕ್ಕೆ ಮುಂದೆ ಬರ್ತಿಲ್ಲ. ನಾವು ರೆಡಿ ಇದ್ದೀವಿ.
ಇಲ್ಲ ಸರ್, ಈಗ ನಿಮ್ಮಲ್ಲಿ ಒಬ್ರು ಯಾರೋ ಸಿಬ್ಬಂದಿನ ನೇಮಕ ಮಾಡಿದ್ರೆ ಬರ್ತಾರೆ.
ಸಿಬ್ಬಂದಿ ಇದ್ದಾರೆ, ಮಕ್ಕಳೇ ಇಲ್ಲ ಅಂತ.
ಈಗ ನಮ್ಮ ತಡೀರಿ, ಈಗ ಶಿಶು ಅಭಿವೃದ್ಧಿ ಯೋಜನೆ ಒಳಗೆ ಓಪನ್ ಮಾಡಿಬಿಟ್ಟವ್ರೆ.
ಒಂದ್ ನಿಮಿಷ, ಒಂದ್ ನಿಮಿಷ ನಾಗರಾಜರೇ, ನಾಗರಾಜರೇ, ಒಂದ್ ನಿಮಿಷ.
ಈಗ ಸಾಕಕ್ಕೆ ಒಬ್ರು, ಊಟಕ್ಕೆ ಹಾಕಕ್ಕೆ ಒಬ್ರು ಅಂತ ತಂದ್ಬಿಟ್ಟವ್ರೆ.
ನಾಗರಾಜರೇ, ಅದು ಅಲ್ಲಲ್ಲ, ಅದು ನರೇಗಾದಲ್ಲ ಅದು.
ನೀವೊಂದು ಮಾಡಿ, ನೇಮಕ ಮಾಡಿ. ಹಂಗಲ್ಲ ರೀ.
ನಾಗರಾಜರೇ, ನಾಗರಾಜರೇ ಕೇಳಿಸ್ಕೊಳ್ಳಿ. ಫೋನ್ ಒಂದ್ ನಿಮಿಷ ಫೋನ್ ಆಫ್ ಮಾಡಿ, ಒಂದ್ ನಿಮಿಷ ಫೋನ್ ಆಫ್ ಮಾಡಿ. ಅಲ್ಲಿ ಏನಾಗಿದೆ, ಅಲ್ಲಿ ಮಾಡಿರೋದು ಟೌನ್ಗೆ. ನಾವು ನಮ್ಮಲ್ಲಿ ನರೇಗಾ ಕೆಲಸಕ್ಕೆ ಹೋಗ್ತಕ್ಕಂಥ ಕಾರ್ಮಿಕರು ಅಲ್ಲಿ ಬಿಟ್ಟು ಹೋಗ್ಬಾರ್ದು. ನಾವು ಸಾಕಷ್ಟು ಕೂಡ ಎಲ್ಲನೂ ಕೂಡ ಇಬ್ರು ಟ್ರೈನಿಂಗ್ ಕೊಟ್ಟು ರೆಡಿ ಇದ್ದಾರೆ, ಅವ್ರಿಗೆ ಪೋಸ್ಟ್ ಮಾಡ್ಲಿಕ್ಕೆ ಅವ್ರು ರೆಡಿ ಇದ್ದಾರೆ. ಬಟ್ ಯಾರು ಬರ್ತಾ ಇಲ್ಲ ಮಕ್ಕಳು.
ಹಿರಿಯವರೇ ಕೇಳ್ಬೇಡಿ, ತಂದೆ ಒಂದ್ ವಾರ ಕುಂಡ್ರಿಸಿ ಬರ್ತಾರೆ ಅವ್ರೇನೆ.
ನೀವು ಈಗ ಒಂದ್ ಕೆಲಸ ಮಾಡಿ ನಾಗರಾಜರೇ, ನಾಗರಾಜ್,
ಅದನ್ನೆಲ್ಲ ಹೇಳ್ಬೇಡಿ. ಈಗ ಯಾರು ನಾಲ್ಕು ಒಬ್ಬರು ತಗೊಂಡವ್ರೆ ಅಂದ್ರೆ, ಬ್ಯಾಲ್ಕೆರೆ ಒಬ್ಬರು ತಗೊಂಡವ್ರೆ ಅಂದ್ರೆ ಒಂದ್ ಕೆಲಸನೂ ಇಲ್ಲ.
ನಾಗರಾಜರೇ, ನಾಗರಾಜರೇ ಒಂದ್ ನಿಮಿಷ. ಈಗ ನಾಳೆಯಿಂದನೇ 4 ಮಕ್ಳು, 2 ಮಕ್ಳು ಕರ್ಕೊಂಬನ್ನಿ, ನಾನು ಅದಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ, ನಾನು ಮಾಡಿಸ್ತೀನಿ.
ಯಾರು ನಾನು ಯಾರು ಮಕ್ಕಳು ಕರ್ಕೊಂಬರೋದಿಲ್ಲ.
ಮತ್ತೆ ಮತ್ತೆ
ನಿಮ್ಮಲ್ಲಿ ಸಿಬ್ಬಂದಿ ವರ್ಗದವರು ಓಪನ್ ಮಾಡಿದ್ರೆ ಈಗ ಸ್ಕೂಲ್ ಈಗ ತಡೀರಿ, ಈ ಸ್ಕೂಲ್ ಮುಚ್ಚಾಗ್ಬಿಟ್ಟಿತ್ತು.
ಖಂಡಿತ ಇಲ್ಲ. ಇಲ್ಲ
ಈಗ ನಾವು ಮಾಸ್ಟರ್ಗಳು ತಕೋದ್ವು, BO ತಕೋದ್ವು, ಇಲ್ಲ CRP ಅವ್ರು ತಕೋದ್ವು, ಹೋದೋ ಏನೋ ಮಾಡಿ ಕಷ್ಟಪಟ್ಟು ಕರ್ಕೊಂಬಂದು ಈಗ ಯಾವ್ದೋ ಊರಿಂದಾನೆ ಕರ್ಕೊಂಬಂದು ಸ್ಕೂಲ್ ಓಪನ್ ಮಾಡಿದ್ವಿ.
ನಾಗರಾಜರೇ, ನಾಗರಾಜ ಇದಕ್ಕೆ ನಾಗರಾಜರೇ, ಇದ್ರ ಹಿಂದಿನ ಇದರ
ಮಾಡಿದ್ರೆ ಬೇರೆ ಅಲ್ಲಿ ನಿಮ್ಮ ಸಿಬ್ಬಂದಿಯವ್ರು ಇರ್ಬೇಕಲ್ವಾ?
ನರೇಗಾದಲ್ಲಿ ಈಗ 16 ಕೆಲಸ ಕರ್ಕೊಂಡು ಹೋಗೋ ಇಬ್ರು ಮಕ್ಳು ಇರ್ತಾರೆ, ತಗೊಂಬಂದು ನಾಳೆಯಿಂದ ಬಿಡ್ಲಿ, ಬಂದು ಅವ್ರಿಬ್ರು ನಿರ್ವಹಿಸ್ತಾರೆ.
ಬಿಡ್ಬೇಕು.
ಹೌದ್ರಿ, ಈಗ ಬೀಗನೇ ಓಪನ್ ಇಲ್ಲ, ಸಿಬ್ಬಂದಿ ನೌಕರಿ ನೀವು ಎಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾರೆ?
ಸರ್ ಈಗ ಅದು ಸರ್ ಈಗ ಅದು ಈಗ ಅದು ಸರ್ ಈಗ ಏನಾಗುತ್ತೆ ಅಂದ್ರೆ ಅದ್ರ ಮಾಹಿತಿ ಕೆಲವು ಮೆಂಬರ್ಗಳು ಗೊತ್ತಿದೆ, ಗೊತ್ತಿರೋದ್ರಿಂದ ಅವ್ರಿಗೆ ಅರ್ಥ ಆಗಿದೆ. ಅದು ಪ್ರತಿ ಒಬ್ರಿಗೆ ಅಪಾಯಿಂಟ್ ಮಾಡ್ಕೊಳ್ತಾರಲ್ವಾ, ನರೇಗಾದಡಿಯಲ್ಲಿ 100 ದಿನ ಮಾತ್ರ ಅವ್ರು ಕೆಲಸ ಮಾಡೋದು, ಸಂಬಳ ಕೊಡಲ್ಲ, ನರೇಗಾದಲ್ಲಿ ಸ್ಯಾಲ್ರಿ ಕೊಡೋದು ಅವ್ರಿಗೆ 100 ದಿನ ಮಾತ್ರ.
ಅವ್ರಿಗೆ ಸಂಬಳ ಕೊಡಲ್ಲ ಅವ್ರಿಗೆ.
ನೆಕ್ಸ್ಟ್ 3 ತಿಂಗಳಾದ್ಮೇಲೆ ಮತ್ತೆ ಬೇರೆ ಒಬ್ರು ಬರಬೇಕು, ನೆಕ್ಸ್ಟ್ ಅವ್ರು 3 ದಿನ ಆದ್ಮೇಲೆ ಮತ್ತೆ ಬೇರೆ ಒಬ್ರು ಬರಬೇಕು ಒಂದು. ಮತ್ತೆ ಪಂಚಾಯತಿಲಿ 6 ತಿಂಗಳಿಂದ 3 ವರ್ಷದ ಒಳಗಡೆ ಇರೋ ಮಕ್ಳುಗಳು ಮಾತ್ರ ತಂದೆ ಅವ್ರು ಇಲ್ಲಿ ಬಿಡಿಸ್ಬೇಕು.
ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, 6 ತಿಂಗಳಿಂದ 3 ವರ್ಷ ಅಷ್ಟೇ.
6 ತಿಂಗಳಿಂದ 3 ವರ್ಷ ಇರೋ ಮಕ್ಳುಗಳು ಮಾತ್ರ.
ಮತ್ತೆ ಇಲ್ಲಿ ನರೇಗಾದಲ್ಲಿ ಪೇಮೆಂಟ್ ಆಗೋದ್ರಿಂದ ಕೆಲವು ಟೀಚರ್ಸ್ಗೆ ಗೊತ್ತಲ್ಲ, ನರೇಗಾದಲ್ಲಿ ನಿಮ್ಗೆ ಯಾವಾಗ ಲೇಟ್ ಆಗುತ್ತೋ ಬರುತ್ತೋ, ಕೆಲವರಿಗೆಲ್ಲ ತಿಂಗಳಿಗೂ ಆಗದಿರೋದ್ರಿಂದ ಅದನ್ನೇ ನಂಬ್ಕೊಂಡು ಕೆಲವರು ಬರೋಕ್ಕೂ ಸಹ ಹಿಂದೇಟ್ ಆಗ್ತಿದ್ದಾರೆ. ಈಗ ಒಂದು 3 ತಿಂಗಳು ಮಾಡಿ ಇನ್ನ 9 ತಿಂಗಳು ಎಲ್ಲಿ ಹೋಗೋದು ಅವರು, ಅದನ್ನ ಕೇಳ್ತಾರೆ ಕ್ವಶನ್, 9 ತಿಂಗಳು ನಾವೇನ್ ಮಾಡೋದು ಅಂತ. ಅದೊಂದು ಪಾಯಿಂಟು. ಮತ್ತೆ ಕರೆ ನಿಮ್ಗೆ ಗೊತ್ತಿರುವ ಹಾಗೆ ಯಾರು ನರೇಗಾದಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ಕಾರ್ಮಿಕರು, ಅವ್ರ ಮಕ್ಕಳುಗಳನ್ನ ತಂದ್ಬಿಡ್ಬೇಕು. ಅದನ್ನ ಸಾಮಾನ್ಯವಾಗಿ ಕೆಲ್ಸಕ್ಕೆ ಹೋಗೋರು ಅವರೇ ಕರ್ಕೊಂಡು ಹೋಗ್ತಾರೆ. ಅದು ಆಕ್ಚುಲಿ ಎಲ್ಲ ಪಂಚಾಯತಿಲೂ ಕೆಲವು ಕಡೆ ಚೆನ್ನಾಗಿ ನಡೀತಿದೆ. ನಮ್ಮಲ್ಲಿ ನಡೀತಿರ್ತಕ್ಕಂಥದ್ದು ನಮ್ಮ ಇಲಾಖೆಯಲ್ಲಿ ನಡೀತಿರುವಂಥದ್ದು. ನಮ್ಮ ಇಲಾಖೆಯಿಂದ ನಾವು ಸ್ಯಾಲ್ರಿ ನಮ್ಮ ಇಲಾಖೆ ಫುಡ್ ಕೊಡ್ತಾ ಇರುವಂಥದ್ದು. ಅದು ಯಾರು ಗೌರ್ಮೆಂಟ್ ಸರ್ಕಾರಿ ನೌಕರರು ಇರ್ಬೋದು, ಪ್ರೈವೇಟ್ ಹೋಗುವಂತ ನೌಕರರು ಮಕ್ಕಳುಗಳನ್ನ ನಮ್ಮಲ್ಲಿ ಬಿಟ್ಬಿಟ್ಟು ಹೋಗೋಕೆ ಪ್ರತಿಯೊಂದು ತಾಲೂಕಲ್ಲೂ ಒಂದೊಂದು ಮಾಡಿದ್ದಾರೆ. ಅದೇ ರೀತಿ ಒಂದು 25 ಮಕ್ಕಳಿಗೆ ಕೆಪಾಸಿಟಿ ಅದು ನಮ್ಮ ತಾಲೂಕಲ್ಲಿ ನಡೀತಾ ಇರೋದು. ಅದು ಬೇರೆ ಸಪ್ರೇಟ್, ಇದು ಬೇರೆ ಸಪ್ರೇಟ್ ಇದೆ.
ಮೊಬೈಲ್ ನಂಬರ್ ಅಂತ ಹೇಳಿದ್ರು. ಈಗ ಕೆಂಚಪ್ಪ ಒಂದ್ ನಿಮಿಷ. ಈಗ ನೋಡಿಯಪ್ಪ, ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ರೇಷನ್ ಕಾರ್ಡು, ನಿಮ್ಮ SLC marks ಕಾರ್ಡಲ್ಲಿ ಕರೆಕ್ಟಾಗಿ ನಿಮ್ಮ ಹೆಸರು ಮತ್ತೆ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಯಾರು ಚೆಕ್ ಮಾಡಿದ್ದೀರಾ? ಚೆಕ್ ಮಾಡಿದ್ದೀರಾ? ದಯವಿಟ್ಟು ಕೇಳ್ಕೊಳ್ಳಿ ಕೆಂಚಪ್ಪ, ಒಂದ್ ನಿಮಿಷ ಇಲ್ಲಿ ಬನ್ನಿ. ಅದರಿಂದ ನಿಮಗೆ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರು, ಅಡ್ರೆಸ್ ಎಷ್ಟು ಸರಿ ಚೇಂಜ್ ಮಾಡ್ಕೋಬಹುದು. ಬಟ್ ಆದ್ರೆ ನಿಮ್ಮ ಹೆಸರು ಮತ್ತೆ ಡೇಟ್ ಆಫ್ ಬರ್ತ್ ಒಂದೇ ಟೈಮ್ ಅವಕಾಶ ಕೊಡೋದು. ಯಾಕಂದ್ರೆ ನೀವು ಅದೇನಾದ್ರು ಚೇಂಜ್ ಮಾಡ್ಬೇಕು ಅಂದ್ರೆ ಗ್ರಾಮದಲ್ಲಿ ಚೇಂಜ್ ಮಾಡ್ಕೋಬೇಕು. ಕೆಂಚಪ್ಪರ ಅದು ಚೇಂಜ್ ಮಾಡ್ಕೊಳ್ಳೋಕೆ ಒಂದೇ ತಾನೇ ಅವಕಾಶ ಕೊಡೋದು. ದಯವಿಟ್ಟು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಮಗೆ ನೆಕ್ಸ್ಟ್ ಯಾವುದೇ ಬೇಕಾದ್ರೂ ನಿಮ್ಮ ಮಕ್ಕಳುಗಳಿದ್ರಮ್ಮ, ನಿಮಗೆ ಕೇಳಬೇಕಾದ್ರೆ ಹೆಸರಲ್ಲಿ ಇದಾದ್ರೆ ಸರ್ SLC marks card ಮುಖ್ಯ. ನೀವು SLC exam ಬರೆಯೋಕೆ ಮುಂಚೆ ಅದು ಫುಲ್ ಕರೆಕ್ಷನ್ ಆಗ್ಲೇಬೇಕು. ಆಗ್ಲಿಲ್ಲ ಅಂದ್ರೆ ನಮ್ಮ ಗ್ರಾಮದಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್ ಇರ್ತಾರೆ. ದಯವಿಟ್ಟು ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಇವೆರಡು ಚೇಂಜ್ ಆಗ್ಲೇಬೇಕು. ಇದನ್ನ ನೋಡ್ಕೊಳ್ಳೋಕೆ ಯಾರು ಬೇಕಾಗಿಲ್ಲ. ನೀವೇ ಇವತ್ತು ಮನೇಲಿ ಹೋಗಿ ಜಸ್ಟ್ ನೋಡಿ, ನಿಮ್ ರೇಷನ್ ಕಾರ್ಡ್ ಅಲ್ಲಿ ಏನಿದೆ, ನಿಮ್ ಡೇಟ್ ಆಫ್ ಬರ್ತ್ ಇದ್ರಲ್ಲಿ ಏನಿದೆ, ನಿಮ್ಮಲ್ಲಿ SLC pass Aadhaar card ಇದೆ, ನಿಮ್ಮ ಮಕ್ಕಳು SLC ಇದ್ರೆ 8ನೇ ಕ್ಲಾಸ್ ಆದ್ರೂ ಪರವಾಗಿಲ್ಲ, ಏನಾಗಿದೆ ಅಂತ ಇದನ್ನ ಆಗ್ಲೇಬೇಕು. ಇದು ಆಗ್ಲಿಲ್ಲ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಎಲ್ಲಾದ್ರೂ ಡಿಜಿಟಲ್ ಇಂಡಿಯಾ ಅಂತ ಪ್ರತಿಯೊಂದನ್ನು ಕೂಡ OTP ಒಂದೇ ನಂಬರ್ ನಿಮ್ಗೆಲ್ಲ ಗೊತ್ತಿದೆ. ಈಗೆಲ್ಲ ಏನ್ ಮಾಡಿದ್ರೆ ನೆಟ್ವರ್ಕ್ ಎಷ್ಟೇ ಚೇಂಜ್ ಆಗ್ಬೋದು, ಬಟ್ ಆದ್ರೆ ಮೊಬೈಲ್ ನಂಬರ್ ಒಂದೇ ಸರ್. ಅದಕ್ಕೇನೋ ಒಂದು ಟೆಕ್ನಿಕಲ್ ಟರ್ಮ್ ಅಂತ ಏನಂತೀರಾ ಸರ್ ಅದಕ್ಕೆ? ಒಂದು ಮೊಬೈಲ್ ನೆಟ್ವರ್ಕ್ ಪೋರ್ಟ್ ಆಗೋದು ನೋಡಿ. ಅದಕ್ಕೆ ನಮ್ಮ ಮಾಸ್ಟರ್ ಹೇಳಿದ್ರು, ಪೋರ್ಟ್ ಆಗೋದು ಅಂದ್ರೆ ಏನಂದ್ರೆ ನಮ್ಮ ನಂಬರ್ ನಾವು ಹುಟ್ಟಾಗಿಂದ ಸಾಹೇಬ್ರು ಒಂದೇ ಮೊಬೈಲ್ ನಂಬರ್ ಇರಬೇಕು, ನಮ್ಮ ಆಧಾರ್ ಕಾರ್ಡ್ ಅಲ್ಲಿ ಇರಬೇಕು. ಆದ್ರೆ ನೀವು ನೆಟ್ವರ್ಕ್ ಏನಾದ್ರು ಚೇಂಜ್ ಮಾಡ್ಕೋಬಹುದು. ಅದಕ್ಕೋಸ್ಕರ ಇದು ಯಾಕೆ ಹೇಳ್ತೀವಿ ಸರ್, OTP ಆಗಲಿ ಏನೇ ಸೌಲಭ್ಯ ಪಡ್ಕೋರು ಒಂದೇ ನಂಬರ್ ಫಿಕ್ಸ್ ಅದನ್ನ ಇವತ್ತೇ ಹೋಗಿ ಅಟ್ಲೀಸ್ಟ್ ಇವತ್ತು ಬಂದಿದ್ದಾದ್ರೂ ನಮ್ಮ ವಿಲೇಜ್ ಅಕೌಂಟೆಂಟ್ ಬಂದಿದ್ರೆ ದಯವಿಟ್ಟು ಇದನ್ನ ಮಾಡಿಸ್ಕೊಳ್ಳೇಬೇಕು. ಯಾಕಂದ್ರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು BG ದೊಡ್ಡಿಗೆ ಹೋದಾಗ ಸರ್ ಎಷ್ಟೋ ಮಕ್ಕಳು ಇದು ಚೇಂಜ್ ಆಗ್ತಿತ್ತು. ಪ್ಲೀಸ್ ಅದಕ್ಕೋಸ್ಕರ ಇದನ್ನ ಮಾಡಿಸ್ಕೊಳ್ಳಿ ಸರ್. SLC last ನೀವು ಪ್ರತಿಯೊಂದಕ್ಕೂ ಆಧಾರ SLC marks card, ನಿಮ್ಮ SLCಗೆ ಡೇಟ್ ಆಫ್ ಬರ್ತ್ಗೆ ಇದನ್ನ ಮಾಡಿಸ್ಕೊಳ್ಳೋಕೆ. ಹೌದು ಸರ್, ಕನ್ಸಿಡರ್ ಮಾಡ್ತಾರೆ.
ಈಗ ಚೇಂಜ್ ಮಾಡಕ್ಕೆ ಸರ್ ಶಾಲಾ ದಾಖಲಾತಿನೂ ಕೇಳೋದಿಲ್ಲ,
ಎಸ್, ಅದಕ್ಕೋಸ್ಕರ ಸರ್ ಈಗ ಇದೆ, ಅದಕ್ಕೋಸ್ಕರ ನಮ್ಮ ಕೆಂಚಪ್ಪರ್ ಇದ್ರು ಅದೊಂದು ಆಗ್ಲೇಬೇಕು. ಅದೇ ಗ್ರಾಮದಲ್ಲಿ ಆಗುತ್ತೆ ಕೆಂಚಪ್ಪರೇ, ಬಟ್ ಆದ್ರೆ ನೀವು ಚೇಂಜ್ ಮಾಡ್ಸ್ಕೊಳಕ್ಕೆ ಒಂದೇ ಸರಿ ಅವಕಾಶ. ಯಾಕಂದ್ರೆ ಈಗ ಏನಂದ್ರೆ ಹೆಸರು ಅಡ್ರೆಸ್ ಈಗ ನೋಡಿ ನಾನು ಮಾಡಿದ್ದೀನಿ, ನೆಕ್ಸ್ಟ್ ನಾನು ಇನ್ನೊಂದ್ ಕಡೆ ಟ್ರಾನ್ಸ್ಫರ್ ಆದ್ರೆ ಅಡ್ರೆಸ್ ಚೇಂಜ್ ಆಗ್ಬೋದು, ಆದ್ರೆ ನನ್ನ ಹೆಸರು ಡೇಟ್ ಆಫ್ ಬರ್ತ್ ಚೇಂಜ್ ಆಗಿಲ್ಲ. ಬಟ್ ಒಂದೇ ಅವಕಾಶ ನೀವು ಅನ್ಕೋಬಹುದು ಸ್ವಾಮಿ ನಾವು ಚೇಂಜ್ ಆಗಲ್ಲ. ಈಗ ಸಿಸ್ಟಮ್ ಹೆಂಗ್ ಕಂಡಿಡ್ತಿದಾರೆ ಅಂದ್ರೆ ನೀವು ಎಷ್ಟು ಸರಿ ಚೇಂಜ್ ಆಗ್ತಿದ್ರ ಅದು ಬರೋದೇ ಇಲ್ಲ. Already you change one time, you cannot change it ಅಂತಾನೆ ಬಂದ್ಬಿಡುತ್ತೆ. ಆ ತರ ಸಾಫ್ಟ್ವೇರ್ ಇದು ಮಾಡಿದ್ರೆ ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಬೇಕು. ನಿಮ್ಗೆ ಹೇಳ್ಬೇಕು ಅಂತ ಇತ್ತು, ಹೇಳಿದೀನಿ.